ನಾನು ಸುಮಾರು ನೋಡ್ತೀವಿ, ಇರ್ಲಿ ಇರ್ಲಿ ಅಂತ ಹೇಳಿ. ಹಲೋ.
ಸೇವೆಯಲ್ಲಿ ಉಪ್ಪಿನ ನಾದೆ ನಿನಚರಣನು ನೀನಾದೆ. ಕೊಪ್ಪಳ ಶಾಲೆಯಲ್ಲಿ ನೆಲೆಸಿದ ಶರಣ, ನೆಲೆಸಿದ ಶರಣ. ಕೊಪ್ಪಳ ಶಾಲೆಯಲ್ಲಿ ನೆಲೆಸಿದ ಶರಣ, ನೆಲೆಸಿದ ಶರಣ. ಗುರುವಿನ ಸೇವೆಗೆ ನೀ ಬಂದೆ. ತಂದೆಯ ಕಾರಣ ತಂದೆ ಗುರುವಿನ ಸೇವೆಗೆ ನೀ ಬಂದೆ.
ಸೇವೆಯಲ್ಲಿ ಹುಟ್ಟಿದ ನಾನೇ, ಶಿವಶರಣನು ನೀನಾದೆ.
ಅಜ್ಜರ್ ಜಾತ್ರೆ
ಅಜ್ಜನ ಜಾತ್ರೆಗೆ ರೀ ಎಪ್ಪತ್ತು ಸಾವಿರ ರೊಕ್ಕ ದೇಣಿಗೆ ಕೊಟ್ಟೇವ್ರಿ.
ಹಾಂ. ಹ್ಞೂ
ಎಪ್ಪತ್ತ ಐದು ಚೀಲ ಎಪ್ ಮೆಕ್ಕೆಜೋಳ ರೀ,
ಮೆಕ್ಕೆಜೋಳ
ಹ್ಞೂ ಹ್ಞೂ
ಐದು ಚೀಲ ಅಕ್ಕಿ ರೀ,
ಒಂದು ನಾಲ್ಕೈದು ಸಾವಿರ ರೊಟ್ಟಿ
ರೊಟ್ಟಿ ನಾಲ್ಕು ಹತ್ತು ಸಾವಿರ ರೊಟ್ಟಿ ರೀ. ಭಕ್ತಿ ರೀ ಎಲ್ಲ ಪ್ರೇಮಲಿದ್ದ ಕೊಡೋದ್ರಿ.
ಹ್ಞೂ
ಅವಾಗ ವರ್ಷ ಈಗ ಒಂದು ಐದಾರು ವರ್ಷದಿಂದ ಒಂದು ಅರವತ್ತು ಎಪ್ಪತ್ತು ಟ್ಯಾಕ್ಟ್ರ್ ಉಸುಕ್ ತರ್ತಿದ್ವಿ ರೀ.
ಹ್ಞೂ ಹ್ಞೂ ಏನು ತಂದಿರಿ ಸರಿ?
ಈಗಿಲ್ಲ ಉಸುಗ. ಈಗ ಜೋಳ, ಹ್ಞೂ ಜೋಳ, ಅಕ್ಕಿ, ರೊಟ್ಟಿ
ರೊಟ್ಟಿ
ಹಾಂ
ಅಷ್ಟ ಏನ್ ಇರ್ತೈತೆ ಅದನ್ನೆಲ್ಲ ದ- ಭಕ್ತರು ಕೊಟ್ಟದ್ದು.
ಹಾಂ ಬೇರೆ ಆರು ಗಾಡಿ.
ಆರು ಗಾಡಿ ಎಂಟು ಬಂಡಿ ರೀ.
ಯಾವೂರು?
ಗೋಸಲ ದೊಡ್ಡಿ ರೀ.
ಏನೇನು ತಂದಿರಿ?
ರೊಟ್ಟಿ, ಕಾಳು ಮತ್ತು ಬ್ಯಾಳೆ ಅವನ್ನೆಲ್ಲ ತಗೊಂಬಂದ್ವಿ.
ಹಾಂ. ಯಾವ
ಅಜ್ಜನ ಜಾತ್ರೆಗೆ ಬಂದೇವಿ, ದವಸ ಧಾನ್ಯಗಳು ತಂದೇವಿ, ಪ್ರತಿ ವರ್ಷನೂ ತರ್ತೀವಿ.
ಯಾವ ನೀರಿ?
ದವಸ ಧಾನ್ಯಗಳು ನಾವು ಮೆಕ್ಕೆಜೋಳ, ಸಜ್ಜಿ, ಕಾಯಿಪಲ್ಯ ತಂದೀವ್ರಿ.
ಹಾಂ ಹಾಂ ಓಕೆ. ಏ ಹಾಂ.
ಅಜ್ಜನ ಜಾತ್ರೆಗೆ ಬಂದಿವಿ ಸರ್. ಸೇವಾ ನೆಲ್ಲು, ಅಕ್ಕಿ, ಇವು ಜೋಳ ರೀ ಎಲ್ಲ ತಂದಿವಿ ಸರ್.
ಹ್ಞೂ ಹ್ಞೂ ಪ್ರತಿ ವರ್ಷ ತರ್ತೀರಿ ಹಿಂಗೆ?
ಹಾಂ, ವರ್ಷ ವರ್ಷ ಸರ್, ಪ್ರತಿ ಒಂದು ವರ್ಷ ಬರ್ತೀವಿ ಸರ್.
ಓಕೆ ಓಕೆ.
ಮಾವ ಮಾವ ಮಾತಾಡ್ತಾ ಮಾತಾಡ.
ಏ ಹಂಗಾದ್ರೆ ಆಗಲ್ಲ, ಅದು ಹಿಂಗಾದ್ರೆ ಆಗತ್ತ.
ಅದೇ ಅಲ್ಲೋ.
ಎಂದರ್ಲದನು
ಅಲ್ಲ, ವೀರೇಶ ಮಾತಾಡ್ತಾನಂದ್ರೆ ಮಾಡ, ಇಲ್ಲ ನಾ ಮಾತಾಡ್ತೇನೆ.
ನಿನ್ ಕಡೆ ಕೋಪಗಳ ಆಳತ್ತ ಗೊತ್ತೈತ.
ಯಾಕೆ ಬಿಟ್ಕೊತೀವಿ ಅರವತ್ತು ಸಾವಿರ.
ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ
ಹ್ಞೂ, ಮಾತಾಡ್ತೇನೆ, ಮಾತಾಡು. ಇಲ್ಲಿ ಮಾತಾಡ್ತಾ ಇಲ್ಲ, ಇವ್ರು ಮಾತಾಡ್ತಾರೆ, ಮಾತಾಡ್ರಿ. ಸೇವೆ ಮಾಡ್ರಿ, ಮಾತಾಡ್ರಿ, ಮಾತಾಡ ಮಾತಾಡ್ರಪ್ಪಿ, ಮಾತಾಡ್ರಿ. ನಾವು ಹಿಂದೆ ಮಾತಾಡ್ಲಿ, ಎಲ್ಲರೂ ಬರ್ಬೇಕು, ಮಾತಾಡ.
ನಮಸ್ಕಾರ, ನನ್ನ ಹೆಸರು ವೀರೇಶ್ವರ ಮಠ. ಇಲ್ಲಿಂದ ಕಾಣ್ತಿದೆಯಲ್ಲ, ಇವೆಲ್ಲ ಗವಿಮಠಕ್ಕೆ ಬಂದಂತಹ ಎಲ್ಲ ಭಕ್ತಾದಿಗಳು ಶೇಖರಿಸಿದಂಥ ಏನ ರೊಟ್ಟಿಗಳಿದಾವೆ. ಇಲ್ಲಿ ಏನಪ್ಪ ಅಂತಂದರೆ ಭಕ್ತಾದಿಗಳು ತಮ್ಮ ತಮ್ಮ ಭಕ್ತಿಗೆ ತಕ್ಕಂತೆ ಎಳ್ಳಿನ ರೊಟ್ಟೆ, ರಾಗಿ ರೊಟ್ಟೆ, ಎಲ್ಲ ಒಂದು ಹಸಿ ರೊಟ್ಟಿನೂ ತಂದು ಕೊಡ್ತಾರೆ. ಜೊತೆಗೆ ಎಲ್ಲ ವಿಧ ವಿಧ ಇದ್ರ ಜೊತೆಗೆ ಸಿಹಿ ತಿನಿಸುಗಳನ್ನು ತಂದು ಕೊಟ್ಟಿರ್ತಾರೆ ಇಲ್ಲಿ ಕೆಲವೊಂದಿಷ್ಟು. ಅದ್ರ ಜೊತೆಗೆ ಪುಡಿ, ಚಟ್ನಿ, ಆಮೇಲೆ ಮಾವಿನಕಾಯಿ ಚಟ್ನಿ, ನಿಂಬೆಕಾಯಿ ಚಟ್ನಿಯನ್ನು ತಂದು ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಸುಮಾರು ಹದಿನಾರು ಲಕ್ಷ ರೊಟ್ಟಿ ಸಂಗ್ರಹಣೆ ಆಗಿತ್ತು. ಈ ವರ್ಷ ಈಗ ನೋಡ್ಬೋದು, ಇನ್ನೂ ಒಂದು ವಾರ ಮುಂಚೆನೇ ಇದೆ ಜಾತ್ರೆ, ಇನ್ನೂ ಮಾರಥೋತ್ಸವಕ್ಕೆ. ಸುಮಾರು ಈಗ ಮೂರು ಮೂರುವರೆ ಲಕ್ಷ ಇವಾಗ ಏನಪ್ಪ ಅಂದ್ರೆ ಶೇಖರಣೆ ಮಾಡಿದ್ವಿ ನಾವು ಇವಾಗ.
ಇವತ್ತು ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಸಿಕ್ಕಾಪಟ್ಟೆ ಬರ್ತವಂತ ನಾವು ಗೆಸ್ ಮಾಡಿದ್ವಿ. ಬರ್ತವೆ, ಇದೆಲ್ಲ ತುಂಬುತ್ತೆ. ಇದು ನಾವು ರೊಟ್ಟಿ ಸಂಗ್ರಹಣೆ ಮಾಡೋಕ್ಕಂತಗೋಸ್ಕರನೇ ಎರಡು ಕೊಠಡಿಯನ್ನು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಕೊಠಡಿ ತುಂಬಿ ಆದಮೇಲೆ ಇನ್ನೊಂದು ಕೊಠಡಿಯನ್ನು ನಾವು ಆ ಕಡೆ ವ್ಯವಸ್ಥೆ ಮಾಡಿದ್ದೀವಿ, ಅದು ಕೂಡ ತುಂಬುತ್ತೆ. ಇದು ಅಲ್ಲದೇ ಮಠದಲ್ಲಿ ಕೂಡ ಒಂದು ರೂಮ್ ವ್ಯವಸ್ಥೆ ಮಾಡಿದ್ವಿ, ಅದು ಕೂಡ ಈಗಾಗಲೇ ಫುಲ್ಫಿಲ್ ಆಗಿದೆ. ಸುಮಾರು ನಾವು ಅಂದ್ಕೊಂಡಂಗೆ ಹೋದ ವರ್ಷ ಹದಿನಾರು ಲಕ್ಷ ಬಂದಿದ್ದಾವೆ, ಈ ಸರಿ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಈ ಎವರೇಜ್ ಒಳಗಡೆ ಬರ್ತಾವಂತ ನಾವು ಅಂದ್ಕೊಂಡಿದ್ದೀವಿ. ಇದು ಏನಪ್ಪ ಅಂತಂದರೆ ಇದೆಲ್ಲ ಅಜ್ಜನ ಭಕ್ತಾದಿಗಳಿಂದಲೇ ನಡೆಯೋದಿಲ್ಲ, ಭಕ್ತರನ್ನೇ ತಂದು ಕೊಡ್ತಾರೆ, ಭಕ್ತರಿಂದನೇ ಇದೆಲ್ಲ ಜಾತ್ರೆ ನಡೆಯೋದು. ಇದು ದಕ್ಷಿಣ ಭಾರತದ ಮಹಾಕುಂಭಮೇಳ ಅಂತಂದು ನಾವು ಕರಿತೀವಿ. ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಇರ್ತಕ್ಕಂಥ ಜಾತ್ರೆ. ಸುತ್ತಮುತ್ತಲ ಎಲ್ಲ ಜಿಲ್ಲೆದವರು ಬಂದು ಹೋಗ್ತಾರೆ. ಬಾಗಲಕೋಟೆ, ಗದಗ, ರಾಯಚೂರು, ಆಮೇಲೆ ಈ ಥರ ಸುತ್ತಮುತ್ತಲಿನ ಜಿಲ್ಲೆಗಳಿದಾವಲ್ಲ, ಅಲ್ಲಿಂದ ಜಿಲ್ಲೆಯಿಂದ ಬಂದು ಏನು ಭಕ್ತರು ಏನು ಮಾಡ್ತಾರೆ ಅಂದರೆ ಇಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಹೋಗ್ತಾರೆ. ಒಂದೊಂದು ಊರಿನಿಂದ ಏನು ಮಾಡ್ತಾರಪ್ಪ ಅಂದರೆ ಜನರು ಇಲ್ಲಿ ಬಂದು ತಮ್ಮ ಟೀಮನ್ನು ಕಟ್ಟಿಕೊಂಬಂದು ಇಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಇದ್ಕೊಂಡು ರಾತ್ರಿ ಎಲ್ಲ ಇದ್ದು ತಮ್ಮ ಏನಪ್ಪ ಅಂದ್ರೆ ಸೇವೆಯನ್ನು ಸಲ್ಲಿಸಿ ಹೋಗ್ತಾರೆ ಇಲ್ಲಿ. ಇಷ್ಟು ಜಾತ್ರೆ ಬಗ್ಗೆ ನಾವು ನಮ್ಮ ರೊಟ್ಟಿ ವ್ಯವಸ್ಥೆ ಬಗ್ಗೆ. ಅದು ಅವರು ಭಕ್ತಿ. ಅದು ಮುಂಚೆ ಏನು ಮಾಡ್ತಿದ್ರು ಅಂದರೆ ಪೂರ್ವಕ ಪೂರ್ವ ಇದಕ್ಕಿಂತ ಪೂರ್ವದಲ್ಲಿ ಅವರವರೇ ಬುತ್ತಿನ ಕಟ್ಟಿಕೊಂಬಂದು ಇಲ್ಲಿ ಜಾತ್ರೆಯಲ್ಲಿ ಏನು ಮಾಡ್ತಂದ್ರೆ ಊಟ ಮಾಡಿ ಹೋಗ್ತಿದ್ರು. ಈಗ ಬರ್ತಾ ಬರ್ತಾ ಏನಾಯ್ತಪ್ಪ ಅಂತಂದರೆ ಜನರೇ ಏನಪ್ಪ ಅಂತಂದರೆ ಸಂಗ್ರಹಣೆ ಮಾಡಿ ತಾವು ರೊಟ್ಟಿನ ಸಂಗ್ರಹಣೆ ಮಾಡೋದಾಗಿರ್ಬೋದು, ಸಿಹಿ ತಿನಿಸುಗಳಾಗಿರ್ಬೋದು, ಈ ಥರ ಸಂಗ್ರಹಣೆ ಮಾಡಿ ಜನರಿಗೆ ಏನಪ್ಪ ಅಂತಂದರೆ ಸಿಹಿ ತಿನಿಸುಗಳನ್ನ ಈಗ ಹಂಚ್ ಹಂಚ್ ಹಂಚ್ಕೊಂತ ಬಂದರು. ಇದೇನಪ್ಪ ಅಂತಂದರೆ ರೂಢಿ ಆಯಿತು, ರೂಢಿಯಾಗಿ ಈಗ ಕಂಟಿನ್ಯೂ ಆಗ್ತಾಯಿದೆ ಈಗ.
ದಾಸೋಹಕ್ಕೆ ಹೆಲ್ಪ್ ಮಾಡಿ.
ಹೌದೌದೌದು. ಈಗ ನೋಡಿರಿ ಮುಂದೆ ಈ ಹಿಂದೆ ಅಂದರೆ ಹೋದ ವರ್ಷ ಮತ್ತು ಆಚೆ ಹಿಂದಿನ ವರ್ಷ ಒಂದು ಸುಮಾರು ಒಂದು ಮೂರು ವರ್ಷದ ತನಕ ಸಿಂಧನೂರಿನಿಂದ ನಾಲ್ಕು ಜನ ಅವರ ವ್ಯಕ್ತಿಗಳು ಅವ್ರು ಏನು ಮಾಡಿದ್ರು ಅಂದರೆ ಐದರಿಂದ ಎಂಟು ಲಕ್ಷ ತನಕ ಏನಪ್ಪ ಅಂದ್ರೆ ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆಯನ್ನು ಇಲ್ಲಿ ದಾಸೋಹಕ್ಕೆ ಅರ್ಪಿಸ್ತಿದ್ರು. ಬಟ್ ಈ ವರ್ಷ ಏನು ಮಾಡೋ ವಿಚಾರ ಮಾಡಿದ್ರು ಅಂದರೆ ಅವರು ಸುಮಾರು ಇಪ್ಪತ್ತೆರಡು ಲಕ್ಷ ಜಿಲೇಬಿಯನ್ನು ಈಗ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅಲ್ಲಿ ಈಗ ಆ ಕಡೆ ನೀವು ನೆಕ್ಸ್ಟ್ ಹೋಗಿ ನೋಡಬಹುದು. ಇದು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕ ಅಂದರೆ ಖಡಕ್, ಖಡಕ್ ಅಂದರೆ ಖಡಕ್ ರೊಟ್ಟಿ. ಖಡಕ್ ರೊಟ್ಟಿ ಇದ್ರೇ ಊಟದಲ್ಲಿ ನಮಗೆ ಏನಪ್ಪ ಅಂತಂದ್ರೆ ಸೂಪರ್. ಅದಕ್ಕೆ ಇದು ನಮ್ಮದು ದಕ್ಷಿಣ ಭಾರತದಲ್ಲಿ ತೊಗೊಂಡ್ರೆ ಅಲ್ಲಿ ಅವ್ರದ್ದೇ ಆದಂಥ ಒಂದು ಊಟದ ಸಿಹಿ ಸಂಸ್ಕೃತಿ ಇರುತ್ತೆ. ಉತ್ತರ ಕರ್ನಾಟಕ ಬಂದರೆ ನಮ್ಮದೇ ಆದಂಥ ಒಂದು ಸಿಹಿ ಸಂಸ್ಕೃತಿ ಮತ್ತು ಊಟದ ವ್ಯವಸ್ಥೆ ಇರುತ್ತೆ. ಅದರಲ್ಲಿ ನಮ್ಮದು ಉತ್ತರ ಅದ್ರ ಸಂಬಂಧ ನಾವು ತೊಗೊಂಡ್ರೆ ಅಂದರೆ ಉತ್ತರ ಕರ್ನಾಟಕ ಅಲ್ಲ ನಮ್ಮದು, ನಮ್ಮದು ರೊಟ್ಟಿನೇ ಫೇಮಸ್ ನಮ್ಮದು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ರೊಟ್ಟಿ ಇಲ್ಲಿ ಏನಪ್ಪ ಅಂತಂದ್ರೆ ನಾವು ಹೇಳ್ಬೋದು. ಆಟೋದಲ್ಲಿ ಬರ್ತಾರೆ ಬರೋರು, ಬಂಡಿ ಕ ಎತ್ತಿನ ಬಂಡಿನ ಕಟ್ಕೊಂಡು ಬರ್ತಾರೆ ಬರೋರು, ಏನಪ್ಪ ಅಂತಂದರೆ ಟ್ರ್ಯಾಕ್ಟ್ರಿಯಲ್ಲಿ ಬರ್ತಾರೆ.
ಹಾಂ. ಹ್ಞೂ.
ಟ್ರ್ಯಾಕ್ಟ್ರಿ ತುಂಬ ಏನಪ್ಪ ಅಂತಂದರೆ ರೊಟ್ಟಿಯನ್ನು ಕಟ್ಕೊಂಡು ಬರ್ತಾರೆ, ಇಲ್ಲಿ ಅಜ್ಜನಿಗೆ ಒಪ್ಪಿಸಿ ಹೋಗ್ತಾರೆ. ನಾವು ಹೋಗುವಾಗ ಅವ್ರು ಏನು ಮಾಡ್ತೀವಪ್ಪ ಅಂದರೆ ಇಲ್ಲಿಂದ ತೆಗೆದು ಒಂದು ಐದು ರೊಟ್ಟಿನ ಅವ್ರಿಗೆ ಒಪ್ಪಿಸ್ತೀವಿ. ಇದು ಇಲ್ಲಿ ಬರುವಾಗ ರೊಟ್ಟೆ, ಹೋಗುವಾಗ ಅಜ್ಜನ ಪ್ರಸಾದವಾಗಿ ಹೋಗುತ್ತೆ.
ಹಾಂ. ಹಾಂ, ಹಾಗೆ.
ಓಕೆ, ಅದಲ್ಲೇ ಕೊಡ್ತೀವಿ. ಅವರು ಬಂದವ್ರದೆಲ್ಲ ಹೆಸರನ್ನು ಬರ್ಕೊಂತೀವಿ.
ಹಾಂ. ಹ್ಞೂ.
ಮುಖ ತಂಬರ್ಲಿ ಕೆಲವೊಂದಿಷ್ಟು ಜನ ವೈಯಕ್ತಿಕವಾಗಿ ತಂದು ಕೊಡ್ತಾರೆ.
ಹ್ಞೂ.
ಕೆಲ ಆಮೇಲೆ ಹಳ್ಳಿಯಿಂದ ಟೀಮ್ ಕಟ್ಕೊಂಡು ಊರು ಊರಿನಲ್ಲಿ ಏನಪ್ಪ ಅಂತಂದ್ರೆ ಹಿಟ್ಟು ಹಂಚ್ತಾರೆ.
ಹಿಟ್ಟನ್ನು ಹಂಚಿ ಆ ಮನೆ ಮನೆಯಲ್ಲಿ ರೊಟ್ಟಿಯನ್ನು ಬಡಿತಾರೆ ಹೆಣ್ಮಕ್ಳು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ರೊಟ್ಟಿಯನ್ನು ಸಂಗ್ರಹಣೆ ಮಾಡ್ತಾರೆ.
ಹ್ಞೂ.
ಸಂಗ್ರಹಣೆ ಮಾಡಿ ಅಲ್ಲಿಂದ ಗಾಡಿಯಲ್ಲಿ ಹಾಕ್ಕೊಂಡು ಅಲ್ಲಿಂದ ಇಲ್ಲಿ ತಮ್ಮಂದು ಒಪ್ಪಿಸ್ತಾರೆ. ಇದು ಒಬ್ಬರ ಕೆಲಸವಲ್ಲ, ಇದು ಏನಪ್ಪ ಅಂತಂದರೆ ಎಲ್ಲ ತಂಡ ತಂಡದ ಕೆಲಸ ಇದು ಒಂದು.
ಹಾಂ ಹಾಂ. ಹಾಂ. ಹ್ಞೂ. ಇದು.
ಎಲ್ಲ ನಾವು ಆರನೇ ತಾರೀಕಿನಿಂದ ನಾವು ಚಾಲೂ ಮಾಡಿರೋದು.
ಹ್ಞೂ.
ಜಾತ್ರೆ ಹತ್ರ ಬತ್ರ ಬಂದಂಗೆಲ್ಲ ಏನಪ್ಪ ಅಂದರೆ ರೊಟ್ಟಿ ಸಂಗ್ರಹಣೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ.
ಇರ್ತಾರಲ್ಲ ಭಕ್ತಾದಿಗಳು, ಆ ತಂದಾಗ ಏನಪ್ಪ ಅಂದರೆ ಅವರು ಅಲ್ಲಿ ಏನಪ್ಪ ಅಂದರೆ ಎಣಿಕೆ ಮಾಡ್ಕೊಂಡು ಹಾಕಿ ಬಂದಿರ್ತಾರೆ.
ಹ್ಞೂ.
ಒಬ್ಬೊಬ್ರು ಹಂಗೆ ಬಂದಿರ್ತಾರೆ. ಎಣಿಕೆ ಮಾಡ್ಕೊಂಡ್ ಬಂದಾಗ ನಾವೆಲ್ಲ ಲೆಕ್ಕ ಬರ್ತೀವಿ. ಅವ್ರ ರೊಟ್ಟಿಗಳನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ರೊಟ್ಟಿ ಇದಾವೆ, ಎಷ್ಟು ರೊಟ್ಟಿ ಇಲ್ಲ ಅಂತ ನಮಗೆ ಅಂದಾಜು ಸಿಕ್ಬಿಡುತ್ತೆ.
ಹ್ಞೂ. ಹ್ಞೂ.
ನೋಡಿ ನೋಡಿ ಏನಪ್ಪ ಅಂದರೆ ನಮ್ಗೆ ರೂಢಿ ಆಗಿದೆ.
ಹಾಂ.
ಹಂಗಾಗಿ ನಾವೆಲ್ಲ ಲೆಕ್ಕನಿಂದನೇ ಕೊಡ್ತೀವಿ.
ತೇರಿನ.
ಮಹಾರಥೋತ್ಸವ ಈ ವರ್ಷ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಜರುಗುತ್ತೆ.
ಹ್ಞೂ.
ಆ ಹದಿನೈದು ಜನವರಿಯಿಂದ ಏನಪ್ಪ ಅಂತಂದ್ರೆ ರೊಟ್ಟಿ ವ್ಯವಸ್ಥೆನ ಎಲ್ಲರಿಗೂ ನಾವು ಒದಗಿಸ್ಕೊಡ್ತೀವಿ.
ಹ್ಞೂ.
ಆದರೆ ಜಾತ್ರೆ ಏನು ಜಾತ್ರಾ ಸ್ಟಾರ್ಟ್ ಆಗಿರೋದು ನಿನ್ನೆಯಿಂದ.
ಹ್ಞೂ.
ನಿನ್ನೆಯಿಂದ ನಾವು ಪ್ರಸಾದನ ಈಗಾಗಲೇ ವಿತರಣೆ ಮಾಡ್ತಿದ್ದಾರೆ ಆ ಮಠದ ವತಿಯಿಂದ.
ಹ್ಞೂ.
ರೊಟ್ಟಿ ರೊಟ್ಟಿನ ನಾವೇನಪ್ಪ ಅಂತಂದರೆ ಹದಿನೈದನೇ ತಾರೀಕಿನಿಂದ ನಾವು ವಿತರಣೆ ಮಾಡ್ತೀವಿ.
ಓಕೆ.
ಇವಾಗ ಹದಿನೈದು ದಿನ ಜರುಗುತ್ತೆ ಪ್ರಸಾದ ವ್ಯವಸ್ಥೆ.
ಹ್ಞೂ. ಹ್ಞೂ.
ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಏನೋ ಸಂಗ್ರಹಣೆ ಆಯಿತು ಅಂತಂದರೆ, ಹೋದ ವರ್ಷ ಹದಿನಾರು ಲಕ್ಷ ಆಗಿತ್ತು.
ಹ್ಞೂ.
ಎವರೇಜ್ ಹದಿನೈದು ಲಕ್ಷ ತೊಗೊಂಡ್ರು ಕೂಡ ಡೈಲಿ ಒಂದು ಲಕ್ಷ ಖರ್ಚಾಗುತ್ತೆ.
ಹ್ಞೂ ಹ್ಞೂ.
ಇಷ್ಟು ಇವರು ನೋಡ್ರಿ, ಇದು ಕೆಲಸ ನಮ್ಮ ಒಬ್ಬರಿಂದ ಆಗದಕ್ಕ ಆಗತಕ್ಕಂಥದ್ದಲ್ಲ.
ಹ್ಞೂ.
ಈ ಎಲ್ಲ ಏನು ಇಲ್ಲಿ ನಿಂತಿದ್ರಲ್ಲ ವಿದ್ಯಾರ್ಥಿಗಳು, ಈ ವಿದ್ಯಾರ್ಥಿಗಳ ಏನು ಕೈ ಜೋಡಿಸೋದ್ರಿಂದ ಈ ಕೆಲಸ ಏನಪ್ಪ ಅಂದರೆ ಯಶಸ್ವಿಯಾಗಿ ನಡೀತು.
ಹ್ಞೂ. ದಿಂದ.
ನಮ್ಮ ಎಲ್ಲ ನಮ್ಮ ಸ್ಟೂಡೆಂಟ್ಸ್ ಇವರೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಂಗೆ.
ಹಾಂ. ಹಾಂ.
ಇವರ ಇವರು ಮಾಡೋದ್ರಿಂದನೇ ಎಲ್ಲ ಕೆಲಸಗಳೆಲ್ಲ ಯಶಸ್ವಿಯಾಗಿ ಆಗೋದು. ಎಲ್ಲ ಮಠದ ವಿದ್ಯಾರ್ಥಿಗಳಿಂದನೇ ಎಲ್ಲ ಕೆಲಸ.
ಹಾಂ.
ನಮ್ಮ ಈ ಮಠದ ವಿದ್ಯಾರ್ಥಿಗಳು ಓಡೋಡಿ ಬಂದು ಉತ್ಸಾಹದಿಂದ ಸ್ವಯಂ ಪ್ರೇರಿತರಾಗಿ ಏನಪ್ಪ ಅಂದರೆ ತಮ್ಮ ಸೇವೆಯನ್ನು ಒದಗಿಸ್ತಾರೆ.
ಓಕೆ. ಇಲ್ಲಿ.
ಕೆಲವೊಂದಿಷ್ಟು ಒಳಗಡೆ ಮುಚ್ಚಿದಾವೆ.
ಹ್ಞೂ.
ಇವೆಲ್ಲ ಜೋಳದ ರೊಟ್ಟೆ, ಇವೆಲ್ಲ ಇವೆಲ್ಲ ಜೋಳದ ರೊಟ್ಟೆ.
ಹಾಂ. ಹಾಂ.
ಆಮೇಲೆ ಒಂದಿಷ್ಟು ರಾಗಿ ರೊಟ್ಟೆಗಳು ಒಳಗಡೆ ಇದ್ದಾವೆ, ಒಂದಿಷ್ಟು ಎಳ್ಳಿನ ರೊಟ್ಟೆಗಳು ಇದ್ದಾವೆ.
ಹ್ಞೂ. ಹಾಂ.
ಅವೆಲ್ಲ ಏನಪ್ಪ ಅಂತಂದ್ರೆ ಈ ರಾಶಿಯಲ್ಲಿ ಮುಚ್ಚಿ ಹೋಗಿದಾವೆ.
ಹಾಂ ಹಾಂ.
ಹಾಂ, ಇದು ಸಜ್ಜಿ ರೊಟ್ಟೆ, ಇದು ಸಜ್ಜಿ ರೊಟ್ಟೆ ಇದು ಇದು ಬಂದ್ಬಿಟ್ಟು.
ಹಾಂ. ಹ್ಞೂ ಹ್ಞೂ.
ಆಮೇಲೆ ಒಂದು ಎಳ್ಳಿನ ರೊಟ್ಟೆ ಕೊಡಮ್ಮ. ಹುಡುಕು ಜಾಸ್ತಿ ಬರೋದು ಏನಪ್ಪ ಅಂತಂದ್ರೆ ಜೋಳದ ರೊಟ್ಟೆನೇ ಬರೋದು.
ಹ್ಞೂ.
ಎರಡು ಥರ ಪಲ್ಯ, ಎರಡು ಮೂರು ಥರ ಪಲ್ಯ ಇರುತ್ತೆ.
ಹ್ಞೂ.
ಬೂಂದಿನೂ ಕೊಟ್ಟಿರ್ತಾರೆ ಭಕ್ತಾದಿಗಳು, ಅದ್ರ ಜೊತೆ ಬೂಂದಿ ಇರುತ್ತೆ.
ಹ್ಞೂ. ಹ್ಞೂ.
ಬಹಳಷ್ಟು ಅಂತಂದ್ರೆ ಮಾದ್ಲಿ ಇರುತ್ತೆ.
ಹ್ಞೂ.
ಮಾದ್ಲಿನೇ ಮಾದ್ಲಿಗೋಸ್ಕರನೇ ಸಪ್ರೇಟ್ ಈ ಕಡೆ ಒಂದು ವ್ಯವಸ್ಥೆ ಇದೆ.
ಹ್ಞೂ.
ಅಲ್ಲಿ ಸಿಕ್ಕಾಪಟ್ಟೆ ಏನಪ್ಪ ಅಂದ್ರೆ ರಾಶಿ ಹಾಕಿದಂಗೆ ಮಾದ್ಲಿ ಹಾಕಿರ್ತೀವಿ, ಇನ್ಮೇಲೆ ಬರುತ್ತೆ ಅದು.
ಹ್ಞೂ ಹ್ಞೂ. ಹ್ಞೂ.
ಆ ಮಾದ್ಲಿ ಸಿಹಿ ತಿನಿಸನ್ನ ಕೊಡ್ತಾರೆ. ಬೂಂದಿ ರೊಟ್ಟೆ, ಅದಾದ್ಮೇಲೆ ಅನ್ನ ಸಾಂಬಾರು ಇರುತ್ತೆ, ಕರ್ಚಿಕಾಯಿ ಕೂಡ ಇರುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಇವಾಗ ಕರ್ ಜಿಲೇಬಿ ವ್ಯವಸ್ಥೆ ಮಾಡಿದಾರೆ ಅಂತ ಹೇಳಿದೆ. ಆ ಜಿಲೇಬಿ ವ್ಯವಸ್ಥೆ ಕೂಡ ಇವಾಗ ಒದಗಿಸ್ಕೊಡ್ತಾರೆ.
ಲೇ, ನಿಮ್ಮದಲ್ಲೇ ಇದು.
ಸರ್.
ಕರ್ದಂಟ ಅಲ್ಲಿರ್ತಾವ ನೋಡಿ ಸರ್ ಮ್ಯಾಗ.
ಮ್ಯಾಲೆ ಕಾಲ್ರಿ ಅದು ಮ್ಯಾಲಿದ್ರಿ, ಆಮೇಲೆ ಅಷ್ಟು ರೀ.
ಎಲ್ಲ ಎಲ್ಲರದ್ದು ಇದೆ.
ಯೂಟ್ಯೂಬ್ ಚಾನಲ್ ಐತೆ ಅಣ್ಣ? ಯೂಟ್ಯೂಬ್ ಚಾನಲ್ ಐತಿ ಯಾವ್ದಣ್ಣ? ಯೂಟ್ಯೂಬ್ ನೇಮ್ ಏನಣ್ಣ?
News Cafe ಸರ, ನೀವು ಮಾತಾಡ್ತೀರ?
ಏನು?
ಜಸ್ಟ್ ಇಲ್ಲಿ ಒಂದೇ ನಿಮಿಷ, ಒಂದು ವಿಜನ್ ಮಾಡ್ಕೊಂಬರ್ತೀನಿ.
ಇಷ್ಟು ಅವು ಏನದಾವ ಇಷ್ಟು ಹೋಗ್ಬೇಕು ನೋಡ. ಮಹಿಮ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಕಲ ರೀತಿಯಿಂದ ಸಿದ್ಧಗೊಳ್ಳುತ್ತಿದೆ. ಹದಿನೈದರಂದು ಜಾತ್ರಾ ಅಧಿ ಅಧಿಕೃತವಾಗಿ ಚಾಲನೆ ದೊರೆಯಲಿದೆ. ಆ ಪ್ರಯುಕ್ತ ಪ್ರತಿ ಹಳ್ಳಿ ಮತ್ತು ಗ್ರಾಮಗಳಿಂದ ಎಲ್ಲ ಒಂದೊಂದು ಪದಾರ್ಥಗಳನ್ನು, ಸಿಹಿ ಪದಾರ್ಥಗಳನ್ನು ಮಾಡ್ಕೊಂಬಂದು ಇಲ್ಲಿ ನಮ್ಮ ದಾಸೋಹದಲ್ಲಿ ಒಂದು ಕಡೆ ಶೇಖರಣೆ ಮಾಡ್ತೀವಿ. ಅದನ್ನು ಪ್ರತಿದಿನವೂ ಎಲ್ಲ ಭಕ್ತರಿಗೂ ಸರಬರಾಜು ಮಾಡ್ತೀವಿ.
ಓಕೆ, ಏನು
ಒಂದೇ ಪದಾರ್ಥ ಬರೋದಿಲ್ಲ, ಸಿಹಿಯಾಗಿ ಬೂಂದಿ, ಕರದಂಟು, ಹೋಳಿಗೆ ಮತ್ತು ಇನ್ನಿತರ ಬಹಳಷ್ಟು ಪದಾರ್ಥಗಳು ಬರ್ತವೆ. ಅದೇ ರೀತಿಯಾಗಿ ವಿಶೇಷವಾಗಿ ಈ ಸರಿ ಜಿಲೇಬಿಯನ್ನು ಎರಡು ದಿನಗಳ ಕಾಲ ಉಣಬಡಿಸಲು ತಯಾರಿ ನಡೆದಿದೆ.
ಅಂತ?
ಹಾಂ, ತೋರು. ಇದು ಬೂಂದಿ ಬಂದಿದೆ.
ಹ್ಞೂ
ಬೂಂದಿ ಸಹ ಇದೊಂದು ಭಕ್ತರು ಭಕ್ತರು ಮಾಡ್ಕೊಂಬಂದಿದ್ದು. ಇದು ಕರ್ಚಿಕಾಯಿ ಬಂದಿದೆ. ಇದು ಕರ್ಚಿಕಾಯಿ, ಇದು ಎಲ್ಲ ಭಕ್ತರ, ಇದು ಒಂದೊಂದು ಊರವರು ಗ್ರಾಮದವರು ಮಾಡ್ಕೊಂಬಂದಿದ್ದಾರೆ.
ಹಾಂ
ಈ ವರ್ಷವೂ ಇದೇ ರೀತಿಯಾಗಿ ಮಾಡ್ಕೊಂಬರ್ತಾರೆ. ಹಾಗೆ ಕರದಂಟು ಕೂಡ ಬಂದಿದೆ. ಈ ಕರದಂಟು ಕೂಡ ಬಂದಿದೆ. ಇದು ಓತಿಗೇರಿ ಭಕ್ತರು ಮಾಡ್ಕೊಂಬಂದಿದ್ದಾರೆ. ಅದೇ ರೀತಿಯಾಗಿ ಹೋಳಿಗೆನೂ ಕೂಡ ಬಂದಿದೆ. ಹೋಳಿಗೆನೂ
ಮೇಲೆ ಮೇಲೆ ಬಾಕ್ಸ್ ಐತೆ.
ಹೋಳಿಗೆ ಕೂಡ ಬಂದಿದೆ. ಬೂಂದಿ ಸರ್, ಇದು ಬೂಂದಿ ಬಂದಿದೆ. ಬೂಂದಿನ ಇದು ಬೂಂದಿನ ಈ ಟೈಪ್ ಇದರಲ್ಲಿ ಮಾಡ್ಕೊಂಬಂದಿದ್ದಾರೆ ಸರ್.
ಹಾಂ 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 ಹಾಂ
ಬೂಂದಿ ಭಾಳಷ್ಟು ಬರ್ತೈತೆ ಸರ್.
ಓಕೆ,
ಹದಿನೈದು ದಿನಗಳ ಪ್ರಸಾದವನ್ನು ಮಾಡೋಷ್ಟು ನಮ್ಮಲ್ಲಿ ಬಂದು ಶೇಖರಣೆ ಆಗ್ತೈತೆ ಸರ್. ಸರ್ ಮಾ ಬೂ ಸಜ್ಕ ಅಂತ ಮಾಡಿಸ್ತೀವಿ ಸರ್.
ಹಾಂ
ಮತ್ತು ಗೋಧಿ ಹುಗ್ಗಿ ಮಾಡಿಸ್ತೈತಿ, ಶಿರಾ ಮಾಡಿಸ್ತೀವಿ ಮತ್ತು ಮಾದ್ಲಿ ಸರ್.
ಹ್ಞೂ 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 ಹ್ಞೂ
ಎರಡು ನೂರ ಚಿಲ್ಲರೆ, ಎರಡು ನೂರ ಇಪ್ಪತ್ತೈದು ಕ್ವಿಂಟಲ್ ಅಷ್ಟು ಮಾದ್ಲಿ ಬಂದು ಬರುತ್ತೆ ಸರ್.
ಹ್ಞೂ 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 ಇದು
ಒಂದು ಸುಮಾರು ಒಂದು ಒಂದು ಎರಡು ಎರಡು ಮೂರು ದಿನಕ್ಕೇ ಒಂದು ಇಪ್ಪತ್ತು ಲಕ್ಷ ಜನ ಅಷ್ಟು ಕ್ರಾಸ್ ಆಗಷ್ಟು ಜನ ಬಂದು ಸೇರ್ತೈತೆ ಸರ್.
ಓ.
ಸಿದ್ದೇಶ್ವರ ಮಹಾರಾಜ್ ಕಿ ಶ್ರೀ ಮಹೇಶ್ವರ.
ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ.
ಏ ಆನಂದ, ಏ ಆನಂದ, ಇದೊಂದು ಬಸ್ ಕೇಳು. ಇದಣ್ಣ ಕೇಳ ಬಾ.
ಲವಡಿ ಅದೇ ಇಂಟರ್ ಬಂದು ತೋರಿಸಿ ಕೊಟ್ಟದ ಎಲ್ಲ ಎಲ್ಲ ಬ್ಯಾನರ್.
ಈ ಯಾವ ಬೆಂಗಳೂರು.
ಆ ಕಡೆ ಆ ಕಡೆ ಆ ಕಡೆ ನೀವು. ಎಲ್ಲ ಮುಂದೆ ಎಲ್ಲ ರೊಟ್ಟಿದು ಎಲ್ಲ ಸ್ವೀಟ್ ಸ್ವೀಟ್ ರೂಮ್ ಎಲ್ಲ.
ಏ ರಾಘು.
ಈಗ ಈ ಕಡೆ ಬರ್ರಿ.
ಯಾರಂದ್ರೆ ನಮ್ಮ ಸರ್
ನಮ್ಮ ಹುಡ್ರಿ.
ಐತೆ ಸರ್ ನಮ್ದು.
ಹಾಂ.
ಅಯ್ಯಪ್ಪ, ರೊಕ್ಕ ಹಾಕಿ ಅಣ್ಣ, ರೊಕ್ಕಿದ್ದೆಲ್ಲ ನಾವೇ ಮಾಡೋದು. ಸರಿ, ಡಬ್ಬ ಹೊಡ್ರಿ.
ಇಲ್ಲ, ಇದ್ರ ಮಾಡಲ್ಲ.
ಊಟ ಮಾಡ್ತಾವ.